Shivamogga ಗ್ರಾಮಾಂತರದ ಭಾಗವಾದ ಅಬ್ಬಲಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮೊಜಪ್ಪ ಹೊಸೂರು ಗ್ರಾಮದಲ್ಲಿ ಒಟ್ಟು ಮುನ್ನೂರಕ್ಕೂ ಹೆಚ್ಚು ಮನೆಗಳಿದ್ದು ಕುಡಿಯುವ ನೀರಿನ ಘಟಕವಿಲ್ಲ. ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪಕ್ಕದ ಗ್ರಾಮಗಳನ್ನು ಅವಲಂಬಿಸಿದ್ದಾರೆ. ಹಾಗಾಗಿ ಶೀಘ್ರವೇ ಇಲ್ಲಿ ಕುಡಿಯುವ ನೀರಿನ ಘಟಕ ಸ್ಥಾಪಿಸಬೇಕೆಂದು ಗ್ರಾಮಸ್ಥರು ಹಾಗೂ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಪಿಡಿಒಗೆ ಮನವಿ ಸಲ್ಲಿಸಿದರು. ಈ ವೇಳೆ ಗ್ರಾಮದಲ್ಲಿ ಬಾಕ್ಸ್ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆಗಾಲದಲ್ಲಿ ನೀರು ತುಂಬಿ ಓಡಾಡಲು ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕೆಂದು ಮನವಿ ಸಲ್ಲಿಸಿ ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಬೇಕು. ಮೂಲ ಸೌಕರ್ಯಗಳನ್ನು ಒದಗಿಸದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೋರಾಟ ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಹೋರಾಟ ಎಲ್ಲಿಯವರೆಗೂ ಹೋರಾಟ?
ಅದೇ ಸಾಹೇಬ್ರ ಪರವಾಗಿ ನಾವು ಬಗೆಹರಿಸ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಭರವಸೆ ಕೊಡ್ತಾ ಇದ್ದೀನಿ.
ಗೊತ್ತಿಟ್ಕೊಳ್ಳಿ ಮೇಡಮ್. ಹೌದು.
ಹ್ಮ್.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, shivamogga ಜಿಲ್ಲಾ ಪಂಚಾಯತ್, shivamogga. shivamogga ನಗರದ ಗ್ರಾಮಾಂತರ ಭಾಗವಾದ ಅಬ್ಬಲಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮೋಜಪ್ಪ ಹೊಸೂರು ಗ್ರಾಮ ಶುದ್ಧ ಕುಡಿಯುವ ನೀರಿನ ಘಟಕವೂ ಇರುವುದಿಲ್ಲ. ಇಲ್ಲಿ ಸುಮಾರು ಮುನ್ನೂರು ಮುನ್ನೂರು ಮನೆಗಳಿದ್ದು ಕುಡಿಯುವ ನೀರಿಗೆ ನೀರಿಗಾಗಿ ಬೇರೆ ಬೇರೆ ಗ್ರಾಮಗಳಿಂದ ನೀರು ತಂದು ಕುಡಿಯುವ ಪರಿಸ್ಥಿತಿ ಇದೆ. ಹಾಗಾಗಿ ತಕ್ಷಣವೇ ನೀರಿನ ಘಟಕವನ್ನು ಸ್ಥಾಪಿಸಬೇಕೆಂದು ಗ್ರಾಮಸ್ಥರು ಹಾಗೂ ಸ್ಥಳೀಯ ಸಂಘಟನೆ ಶೋಷಿತ ಸಮುದಾಯ ವೇದಿಕೆ ಸಂಘಟನೆಯು ಮಾನ್ಯ ಗ್ರಾಮ ಪಂಚಾಯತಿ ಪಿ ಡಿ ಒ ರವರಿಗೆ ಮನವಿ ಪತ್ರ ನೀಡಿರುತ್ತೇವೆ. ಹಾಗೆಯೇ ಗ್ರಾಮದಲ್ಲಿ ಬಾಕ್ಸ್ ಚರಂಡಿ ವ್ಯವಸ್ಥೆ ಇರುವುದಿಲ್ಲ. ಮಳೆಗಾಲದಲ್ಲಿ ನೀರು ತುಂಬಿ ರಸ್ತೆ ಓಡಾಟಕ್ಕೆ ತೊಂದರೆಯಾಗುತ್ತದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಇಲ್ಲಿಯ ಸಿಇಒ, ಕಾರ್ಯನಿರ್ವಹಣಾಧಿಕಾರಿಗಳು ಇತ್ತ ಗಮನ ಹರಿಸಿ ಗ್ರಾಮಸ್ಥರ ಕಷ್ಟ ಬಗೆಹರಿಸಿಕೊಡಲು ಗ್ರಾಮಸ್ಥರು ಹಾಗೂ ಸಂಘಟನೆಯವರು ಮನವಿ ಮಾಡಿ ಮನವಿ ನೀಡುತ್ತಿದ್ದೇವೆ. ಶೋಷಿತ ಸಮುದಾಯ ವೇದಿಕೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ನೋಡಿ ಮೇಡಮ್, ಅಲ್ಲಿ ರಸ್ತೆ ಚರಂಡಿಗಳಿಲ್ಲ. ಯಾವುದೇ ಒಬ್ಬ ಅಧಿಕಾರಿಗಳು ಬಂದು ಆ ಕಡೆ ಇದು ನೋಡಿಲ್ಲ.
ನೋಡ್ತಾ ಇಲ್ಲ ಮೇಡಮ್ ಅವರೇ.
ಇದು ಇದೇನಾಗಿದೆಯಪ್ಪ ಅಂತಂದ್ರೆ ನಗರಕ್ಕೆ ಬಹಳ ಹತ್ತಿರವಾದ ಜಾಗ. ಸೋಮಿನ ನೀರಿಗೆ ಹಾಹಾಕಾರ ಇರೋದ್ರಿಂದ ನಾವು ಈ ಇವತ್ತಿನ ದಿನ ನಾವು ಮೋಜಪ್ಪ ಹೊಸೂರಿನ ಗ್ರಾಮಸ್ಥರು ಮತ್ತು ಸಂಘಟನೆ, ನಮ್ಮ ಶೋಷಿತ ಸಮುದಾಯ ವೇದಿಕೆ ಸಂಘಟನಾಕಾರರು ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ವರ್ಷಾನುಗಟ್ಟಲೆ ಆದರೂ ಕೂಡ ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಓಪನ್ ಆಗಿಲ್ಲ. ಮತ್ತು ಬೇರೆ ಬೇರೆ ಕಡೆ ಎರಡೆರಡು ಮೂರು ಮೂರು ಮಾಡಿದ್ದಾರೆ. ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಮತ್ತು ಈ ಕುಡಿಯೋ ನೀರು ಯೋಗ್ಯವಾದ ನೀರೇ ಇಲ್ಲ ಅದು ಅಲ್ಲಿ. ಈ ನಾವು ಎಷ್ಟೋ ಸತಿ ನಾವು ಬೇರೆ ಬೇರೆ ಅಧಿಕಾರಿಗಳಿಗೆಲ್ಲ ಹೇಳಿದ್ರು ಉಡಾಫೆ ಮಾತು ಹೇಳಿ ಜಾರ್ಕೊಂಡಿದ್ದಾರೆ ಹೊರತು ಯಾರೂ ಬಂದು ಗಮನ ಹರಿಸಲಿಲ್ಲ ಈ ಕಡೆ ಸರ್ಕಾರಿ ಅಧಿಕಾರಿಗಳು. ಹಾಗಾಗಿ ನಾವು ಈ ಸಿ ಇ ಒ ಕಚೇರಿಗೆ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಿ ನಾವು ಅದನ್ನು ಈ ಕಾ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತಂದರೆ ಇನ್ನು ನಾವು ಈಗ ನಮಗೆ ಭರವಸೆ ಕೊಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳು, ನಾವು ನಾಳೆ ಮಾಡ್ತೀವಿ ಅಂತೇಳಿ. ಅಕಸ್ಮಾತ್ ಅವ್ರು ಕೊಟ್ಟಿಲ್ಲ ಅಂತಂದರೆ ನಾವು ರಸ್ತೆ ತಡೆ ಪ್ರತಿಭಟನೆ ಕುಡಿಯೋ ನೀರಿಗೋಸ್ಕರ ಮಾಡಬೇಕಾಗತ್ತೆ. ಯಾಕಂದರೆ ನೋಡಿ ಸರ್, ನಾವು ಬೇರೆ ಏನು ಕೇಳ್ತಾ ಇಲ್ಲ. ಚರಂಡಿ, ಶುದ್ಧ ಕುಡಿಯೋ ನೀರು, ಸ್ಮಾರ್ಟ್ ಸಿಟಿ ಅಂತ ಹೇಳಿ ಇದು ಶಿವಮೊಗ್ಗದಿಂದ ಕೇವಲ ಆರು ಕಿಲೋಮೀಟರ್ ಇರ್ತಕ್ಕಂಥ ಜಾಗ ಇದು. ಆ ಆರು ಕಿಲೋಮೀಟ್ರಲ್ಲಿ ಕುಡಿಯೋ ನೀರಿಗೋಸ್ಕರ ಇವತ್ತು ಪ್ರತಿಭಟನೆ ಮಾಡ್ತಾರೆ ಇಂಥ ಈ ಮಲೆನಾಡು ಭಾಗದಲ್ಲಿ ಅಂತಂದರೆ ನೀವೆಲ್ಲ ತಿಳ್ಕೊಬೇಕು ಯಾವ ಮಟ್ಟಕ್ಕೆ ಇಲ್ಲಿ ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ನಮ್ಮ ಗ್ರಾಮಾಂತರ ಎಮ್ ಎಲ್ ಎ ಅವರಾಗಿರ್ಬೋದು ಈ ಕಡೆ ಗಮನ ಹರಿಸಬೇಕು. ಬರೀ ಓಟ್ ಕೇಳಲಿಕ್ಕೆ ಓಟಿಗೋಸ್ಕರ ಬರ್ತಾರೆ ಹೊರತು ಈ ನಮ್ಮ ಜನರ ಕಷ್ಟ, ಬಡವರ ಕಷ್ಟವನ್ನು ಆಲ್ ಆಲಿಸೋಕೆ ಬರ್ತಾ ಇಲ್ಲ. ಕುಡಿಯೋ ನೀರಿಗಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ರಸ್ತೆ ತಡೆಯನ್ನು ಮಾಡ್ತೀವಿ. ಇದು ಈಗ ಇದನ್ನು ಈ ವಾರದಲ್ಲಿ ಈಗ ಮುಂದಿನ ಬರೋ ಮುಂದಿನ ಬರೋ ದಿನಗಳಲ್ಲಿ ಇವರು ನೀರಿನ ವ್ಯವಸ್ಥೆ ಮಾಡಿಲ್ಲ ಅಂತಂದರೆ ನಾವು ರಸ್ತೆ ತಡೆ ಪ್ರತಿಭಟನೆ ಮಾಡಿ ನಾವು ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಸರ್ ನಾವು.